Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಒಂದು ತುಂಬ ಚೆನ್ನಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಆಲ್ರೆಡಿ ಎಲ್ಲರೂ ಕೂಡ ಇದನ್ನ ಟ್ರೈ ಮಾಡ್ತಾ ಇದ್ದಾರೆ ಆ್ಯಂಡ್ ತುಂಬ ಜನ ಟ್ರೈ ಮಾಡಿದ್ದೀರಾ. ನಾನು ಕೂಡ ಟ್ರೈ ಮಾಡಿದೆ. ಸೊ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ರೆಸಿಪಿ ಅಂತ ಹೇಳಿ ಗೆಸ್ ಮಾಡಿರ್ತೀರ, ಯಾಕಂದರೆ ಆಲ್ರೆಡಿ ತಮ್ನೈಲ್ನ ಓದಿರ್ತೀರಲ್ವ, ಅದರಿಂದ. ಏನಂತ ಹೇಳಿದ್ರೆ ಎಲ್ಲ ಕಡೆ ಓಡ್ತಾ ಇರೋವಂಥ ಬೆಳ್ಳುಳ್ಳಿ ಕಬಾಬ್ನ ನಾನಿವತ್ತು ಟ್ರೈ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಿಮ್ಮ ಜೊತೆ ಈ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ನಾನು ಸ್ವಲ್ಪ ಮಾಡಿಫೈ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ಇದಂತೂ ಎಲ್ಲ ಕಡೆ ನಿಮಗೆ ಗೊತ್ತೇ ಇದೆ, ಟ್ರೆಂಡಿಂಗಲ್ಲಿದೆ. ಆ್ಯಂಡ್ ಎಲ್ಲಿ ರೀಲ್ಸ್ ನೋಡಿದ್ರೂ ಕೂಡ ಇದೇ ಏನು ಹೇಳೋದು, ಬೆಳ್ಳುಳ್ಳಿ ಕಬಾಬ್ದೇ ತೋರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಅವರು ಹೇಳಿದಂಥ ಕೆಲವೊಂದಷ್ಟು ಡೈಲಾಗ್ಸ್ನ ಕೂಡ ತುಂಬ ಜನ ರೀಲ್ಸ್ ಮಾಡ್ತಾ ಇದ್ದಾರೆ. ಈ ಥರ ತುಂಬಾ ನಡೀತಾ ಇದೆ. ರಾಹುಲನ್ ಬಗ್ಗೆ ಅಂತೂ ತುಂಬಾ ರೀಲ್ಸ್ಗಳು ನಡೀತಾ ಇದೆ. ಈ ಬೆಳ್ಳುಳ್ಳಿ ಕಬಾಬಲ್ಲೇ ಅದು ಕೂಡ, ಅಂದರೆ ಬೆಳ್ಳುಳ್ಳಿ ಕಬಾಬ್ ಪಾರ್ಟ್ ಅಂತಲೇ ಹೇಳ್ಬೋದು ರಾಹುಲ ಅಂತ ಹೇಳೋದು. ಓಕೆ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಬೆಳ್ಳುಳ್ಳಿ ಕಬಾಬ್. ಸೊ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ಇವಾಗ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಬೆಳ್ಳುಳ್ಳಿ. ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆಯನ್ನು ತೆಗ್ದಿಲ್ಲ, ಹಾಗೆ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು 1 ಇಂಚಷ್ಟು ಶುಂಠಿನ ಇಟ್ಕೊಂಡಿದ್ದೀನಿ, ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾನು ಇಷ್ಟನ್ನೇ ಹಾಕ್ಕೊಂಡು ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೀರೇನು ಆ್ಯಡ್ ಮಾಡಿಲ್ಲ, ಹಾಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ಕೆಲವೊಬ್ಬರು ಚಕ್ಕೆ ಲವಂಗ ಕೂಡ ಹಾಕ್ಕೊಳ್ತಾರೆ, ನಾನು ಅದನ್ನ ಅವಾಯ್ಡ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಒಂದು ಪಾತ್ರೆಗೆ ಇಲ್ಲಿ ನಾನು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೆ. ಇವಾಗ 1 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಾರ್ನ್ಫ್ಲೋರ್ ಆ್ಯಡ್ ಮಾಡಾದಮೇಲೆ ಇದಕ್ಕೆ ನಾನು 1 ಸ್ಪೂನಷ್ಟು ಮೈದಾ ಹಿಟ್ಟನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಡಲೆ ಹಿಟ್ಟು ಕೂಡ 1 ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನ 2 ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿ, ತುಂಬ ಕ್ರಿಸ್ಪಿಯಾಗಿ, ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈ ಮಸಾಲ ಏನು ನಾವು ಗ್ರೈಂಡ್ ಮಾಡಿ ಏನು ಇಟ್ಟಿದ್ದೀವಿ ಮಸಾಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕರಿಬೇವು, ಇದಿಷ್ಟೇ. ಇದಕ್ಕೆ ನಾನು ಈವನ್ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿಲ್ಲ, ಇಷ್ಟನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿರೋದು. ಇದನ್ನು ಇವಾಗ ನಾವು ಎಗ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕೋದು ಬೇಡ, ಮೊಟ್ಟೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಕೆಲವೊಬ್ಬರು ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ತಾರೆ. ನನಗೆ ಮೊಸರು ಅಷ್ಟು ಇಷ್ಟ ಆಗಲ್ಲ, ಅಂದರೆ ಕಬಾಬಿಗೆ ಮೊಸರು ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ಅದರಿಂದ ನಾನು ಮೊಸರನ್ನ ಅವಾಯ್ಡ್ ಮಾಡಿ ಎಗ್ ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ರೀನ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದಕ್ಕೆ ಆರ್ಟಿಫಿಷಿಯಲ್ ಕಲರ್ ಕೂಡ ಇಲ್ಲ. ಓಕೆ, ನಾವೇನು ಕಬಾಬ್ ಪೌಡರ್ ಯೂಸ್ ಮಾಡಿ ಮಾಡ್ತೀವಿ, ಅದರಲ್ಲಿ ಆರ್ಟಿಫಿಷಿಯಲ್ ಕಲರ್ ಸ್ವಲ್ಪ ಆದರೂ ಆ್ಯಡ್ ಆಗಿರುತ್ತೆ. ಬಟ್ ಇದರಲ್ಲಿ ಏನು ಆರ್ಟಿಫಿಷಿಯಲ್ ಕಲರ್ ಕೂಡ ಇಲ್ಲ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡೋ ಮುಂಚೆ ಹಾಕೋಬೇಕಾಗಿತ್ತು, ನಾನು ಮರ್ತೋಗಿದ್ದೆ, ಅದರಿಂದ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ನಿಂಬೆಹಣ್ಣು ಇದ್ದೀನಿ. ಮೊಸರು ಹಾಕ್ಕೊಳ್ಳೋರು ನಿಂಬೆಹಣ್ಣನ್ನು ಅವಾಯ್ಡ್ ಮಾಡ್ಬೋದು, ಅಂದರೆ ಅದರಲ್ಲೇ ಹುಳಿ ಅಂಶ ಇದ್ದರೆ. ಇಲ್ಲ ಅಂದರೆ ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಳಿ. ನಾನು ಮೊಸರನ್ನು ಅವಾಯ್ಡ್ ಮಾಡಿರೋದ್ರೆ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನಂಗೆ ಸ್ವಲ್ಪ ಹುಳಿ ಟೇಸ್ಟ್ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಅದರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ನಾನು ಬ್ಲೆಂಡ್ ಮಾಡಿದ್ದೀನಿ, ಅಂದರೆ ಮಿಕ್ಸ್ ಮಾಡಿದ್ದೀನಿ ಇದನ್ನ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಹಾಫ್ kg ಅಷ್ಟು ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಕನಲ್ಲಿ ಲೈಕ್ ಬೋನ್ಲೆಸ್ ಎಲ್ಲ ಕೂಡ ಮಿಕ್ಸ್ ಆಗಿದೆ. ಚಿಕನ್ನ ಹಾಕ್ಕೊಂಡು ಮ್ಯಾರಿನೇಟ್ ಮಾಡ್ಕೋಬೇಕು. ಇವಾಗ ನಾನಿವಾಗ ಏನು ತೋರಿಸ್ತೆ, ಇದು ಹಾಫ್ kg ಚಿಕನ್ನಿಗೆ ತಗೊಂಡಿರೋ ಅಂಥ ಮಸಾಲ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಜಾಸ್ತಿ ಮಾಡ್ತೀರಾ ಅಂತ ಹೇಳಿದರೆ ಸ್ವಲ್ಪ ಗ್ರೀನ್ ಚಿಲ್ಲಿ ಮತ್ತು ಬೆಳ್ಳುಳ್ಳಿ ಏನಿದೆ ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಮಾಡಿ. ಆ್ಯಂಡ್ ಕೆಲವೊಬ್ಬರು ಕೇಳ್ಬೋದು ಬೆಳ್ಳುಳ್ಳಿ ಸ್ಮೆಲ್ ಬರಲ್ವಾ ಅಂತ ಹೇಳಿ. ಇಲ್ಲ, ಅದು ಕಬಾಬ್ ಮಾಡುವಾಗ ಫ್ರೈ ಆಗೋದ್ರಿಂದ ಬೆಳ್ಳುಳ್ಳಿ ಸ್ಮೆಲ್ ಬರೋದಿಲ್ಲ, ಅವಾಯ್ಡ್ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಎಲ್ಲ ಥರ ಅಕ್ಕಿ ಹಿಟ್ಟಾಗಿರ್ಬೋದು, ಮತ್ತು ಕಾರ್ನ್ಫ್ಲೋರ್ ಹಾಕಿರ್ತೀವಿ, ಕಡಲೆ ಹಿಟ್ಟೆಲ್ಲ ಹಾಕಿರ್ತೀವಲ್ಲ, ಅದರಿಂದ ಆ ಬೆಳ್ಳುಳ್ಳಿ ಸ್ಮೆಲ್ ಏನು ಬರಲ್ಲ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬೆಳ್ಳುಳ್ಳಿ ಕಬಾಬ್ದು ಒರಿಜಿನಲ್ ಕ್ರಿಯೇಟರ್ ಏನಿದ್ದಾರೆ ಅವ್ರು ಹೇಳ್ದಂಗೆ ಲೈಕ್ ಚಟ್ಪಟ್ ಚಟ್ಪಟ್ ಅಂತ ತುಂಬ ಚೆನ್ನಾಗಿರುತ್ತೆ. ಓಕೆ, ಇವಾಗ ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ನ ಫುಲ್ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಮತ್ತು ಇನ್ನೂ ಕೆಲವೊಬ್ಬರಿಗೆ ಡೌಟ್ ಇರ್ಬೋದು, ಅಂದರೆ ಚಿಕನ್ ಲೈಕ್ ಮ್ಯಾರಿನೇಟ್ ಮಾಡಿದ್ರೂ ಕೂಡ ಸ್ವಲ್ಪ ಬಿಳಿ ಬಿಳಿ ಇರಲ್ವಾ ಅಂತ ಹೇಳಿ. ಇಲ್ಲ, ನಾವಿದರಲ್ಲಿ ಅರಿಶಿನ ಪುಡಿ ಹಾಕಿರೋದ್ರಿಂದ ಅರಿಶಿನ ಪುಡಿ ಎಲ್ಲ ಚಿಕನ್ನಿಗೆ ಚೆನ್ನಾಗಿ ಮಿಕ್ಸ್ ಆಗೋದ್ರಿಂದ ಅದೇನು ಆ ಥರ ವೈಟ್ ವೈಟ್ ಅಂತ ಏನು ಅನಿಸಲ್ಲ. ಚಿಕನ್ ಬೆಂದಿಲ್ಲ, ವೈಟ್ ವೈಟಿಗಿದೆ ಆ ಥರ ಏನೂ ಅನಿಸಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಮ್ಯಾರಿನೇಟ್ ಮಾಡಿ 1 ಅವರ್ ಇಟ್ಟರೆ ಸಾಕು, ಜಾಸ್ತಿ ಏನು ಇಡೋದು ಬೇಡ. ಟೈಮ್ ಇಲ್ಲ ಅಂದರೆ ಹಾಫ್ ಆನ್ ಅವರ್ ಇಟ್ಟರು ಕೂಡ ಸಾಕು, ಜಾಸ್ತಿ ಏನು ಇಡೋದು ಬೇಡ. ಓಕೆ, ಇವಾಗ ನಾನೊಂದು ಹಾಫ್ ಆನ್ ಅವರ್ ಇಟ್ಟು ಮತ್ತು ಚಿಕನ್ನ ಕಬಾಬ್ ಮಾಡ್ತೀನಿ. ಓಕೆ, ಇವಾಗ ನಾನು ಹಾಫ್ ಆನ್ ಅವರ್ ಇಟ್ಟಿದ್ದೆ ಅಷ್ಟೇ, ಜಾಸ್ತಿ ಟೈಮ್ ಇರಲಿಲ್ಲ ಅಂತ ಹೇಳಿ ಹಾಫ್ ಆನ್ ಅವರ್ ಇಟ್ಟಿದ್ದೆ. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾವು ಇವಾಗ ಇದಕ್ಕೆ ಕಬಾಬ್ನ ಹಾಕ್ಕೊಳ್ಳೋಣ. ಅಂದರೆ ಲೈಕ್ ನಾರ್ಮಲಾಗಿ ಯಾವ ಥರ ಕಬಾಬ್ನ ಫ್ರೈ ಮಾಡ್ಕೋತೀವೋ ಅದೇ ಥರ ಫ್ರೈ ಮಾಡ್ಕೊಂಡ್ರಾಯ್ತು. ಒಂದೇ ಥರ ಕಬಾಬ್ ಟ್ರೈ ಮಾಡಿ ಅಂದರೆ ತಿಂದು ತಿಂದು ಬೇಜಾರಾಗಿರೋರಿಗೆ ಈ ಥರ ಎಲ್ಲ ಟ್ರೈ ಮಾಡ್ಬೋದು. ಅಂದರೆ ಕಬಾಬಲ್ಲೂ ಕೂಡ ವೆರೈಟೀಸ್ ಆಫ್ ಕಬಾಬ್ ಮಾಡ್ಬೋದು. ಟ್ರೈ ಮಾಡೋದು ಕಡಿಮೆ ಅಷ್ಟೇ, ಯಾಕಂದರೆ ಇನ್ಸ್ಟೆಂಟಾಗಿ ಸಿಗುವಂಥ ನಾವು ಇನ್ಸ್ಟೆಂಟ್ ಪೌಡರ್ನ ಯೂಸ್ ಮಾಡ್ಕೊಂಡು ಮಾಡೋದೇ ಜಾಸ್ತಿ. ಈ ಥರ ಬೇರೆ ಥರ ಟ್ರೈ ಮಾಡೋದು ತುಂಬ ಕಡಿಮೆ. ಯಾರಾದರೂ ಈ ಥರ ಟ್ರೈ ಮಾಡಿ ಅದು ವೈರಲ್ ಆದರೆ, trending ಆದರೆ ಎಲ್ಲರೂ ಕೂಡ ಟ್ರೈ ಮಾಡ್ತಾರಲ್ವ. ಅದೇ ಥರ ಇದೊಂದು ಬೆಳ್ಳುಳ್ಳಿ ಕಬಾಬ್ನ ಹಾಗೆ ಅದು ಟ್ರೆಂಡ್ ಆಗಿದ ತಕ್ಷಣ ಎಲ್ಲರೂ ಕೂಡ ಟ್ರೈ ಮಾಡಿರ್ತಾರೆ.
ಇದನ್ನು ನಾರ್ಮಲಾಗಿ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಯಾಕಂದರೆ ಬೆಳ್ಳುಳ್ಳಿ ಹಸಿ ಇರೋದ್ರಿಂದ ಅದರ ಸ್ಮೆಲ್ ಸ್ವಲ್ಪ ಹೋಗಲಿ ಅಂತ ಹೇಳಿ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಬೆಂದರೆ ಚೆನ್ನಾಗಿ ಬೇಯುತ್ತಲ್ವ, ಆವಾಗ ಅದರ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಅಂದರೆ ಒಂದೇ ಸಲ ಕಲರ್ ಚೇಂಜ್ ಆಗಲ್ಲ ಅಲ್ವಾ, ಸೊ ಚೆನ್ನಾಗಿ ಫ್ರೈ ಆಗಿ ಅದರ ಸ್ಮೆಲ್ಲೆಲ್ಲ ಹೋಗುತ್ತೆ. ಓಕೆ, ಇವಾಗ ನೀವು ನೋಡ್ತಾ ಇರ್ಬೋದು, ನಾನಿದನ್ನು ಟರ್ನ್ ಮಾಡಿ ಕೂಡ ಹಾಕಿದ್ದೀನಿ ಯಾವ ಥರ ಕಲರ್ ಬಂದಿದೆ ಅಂತ ಹೇಳಿ. ಅಂದರೆ ಗ್ರೀನ್ ಕಲರ್ ಇದ್ದಿದ್ದು ನಾರ್ಮಲ್ ಕಬಾಬ್ ಕಲರಿಗೆ ಬಂದಿದೆ. ಅದು ಹಾಗೇನೆ ಫ್ರೈ ಮಾಡಾದಮೇಲೆ ಈ ಕಲರಿಗೆ ಬರುತ್ತೆ. ನಾವು ಅರಿಶಿನ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಅದರಿಂದ ಕಬಾಬ್ ಗ್ರೀನ್ ಕಲರ್ ಇರಲ್ಲ. ಅಂದರೆ ಸ್ವಲ್ಪ ಅದು ಎಣ್ಣೆಯಿಂದ ತೆಗೆದು ಡ್ರೈ ಆದಮೇಲೆ ಸ್ವಲ್ಪ ಗ್ರೀನಿಶ್ ಕಾಣಿಸುತ್ತೆ, ಬಟ್ ಫುಲ್ ಗ್ರೀನ್ ಕಲರಲ್ಲೇ ಇರಲ್ಲ. ಅರಶಿನ ಪುಡಿ ಎಲ್ಲ ಹಾಕಿರೋದ್ರಿಂದ ನಾರ್ಮಲ್ ಕಬಾಬ್ ಕಲರಾಗೆ ಬಂದಿರುತ್ತೆ. ಓಕೆ, ಇವಾಗ ಎಲ್ಲನೂ ಕೂಡ ಇದೇ ಥರ ಫ್ರೈ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ರೆಸಿಪಿ ನೋಡಿದ್ರಲ್ಲ ಬೆಳ್ಳುಳ್ಳಿ ಕಬಾಬ್ ಯಾವ ಥರ ಮಾಡೋದು ಅಂತ ಹೇಳಿ. ಆ್ಯಂಡ್ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕೂಡ ಬೆಳ್ಳುಳ್ಳಿ ಕಬಾಬ್ ಯಾವ ಕಲರ್ ಇದೆ ಅಂತ ಹೇಳಿ. ಮೇಲೆ ಮಾತ್ರ ಅಕ್ಕಿ ಹಿಟ್ಟೆಲ್ಲ ಹಾಕಿರೋದ್ರಿಂದ ಕ್ರಿಸ್ಪಾಗಿದೆ, ಮತ್ತು ಏನು ಹೇಳೋದು, ಕಲರ್ ಕೂಡ ಸ್ವಲ್ಪ ಚೇಂಜ್ ಇದೆ, ಅಂದರೆ ಗ್ರೀನ್ ಇಲ್ಲ, ನಾರ್ಮಲ್ ಕಲರ್ ಇದೆ. ಮತ್ತು ಅದರ ಒಳಗಡೆ ಇದು ಆ್ಯಕ್ಚುಲಿ ನಾನು ಈ ವಿಡಿಯೋ ತೆಗೆದಿದ್ದು ಕಬಾಬ್ ಮಾಡಿ ತುಂಬ ಹೊತ್ತಾದಮೇಲೆ ಅದು ಆರೋಗಿತ್ತು ಆವಾಗ. ಸೊ ನಿಮಗೆ ಅಷ್ಟು ಕ್ರಿಸ್ಪಾಗಿ ಕಾಣಿಸ್ತಾ ಇಲ್ಲ. ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಆದಷ್ಟು ಶೇರ್ ಮಾಡ್ಕೊಳ್ಳಿ. ನೀವು ಶೇರ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಒಂದು ರೆಸಿಪಿನ ಕಲ್ತ್ಕೊಂಡಂಗೆ ಆಗುತ್ತೆ. ಜಾಸ್ತಿ ಜಾಸ್ತಿ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you for watching Nada Swapna Loka.